ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪ್ರಸಂಗಿ 11ನೇ ಅಧ್ಯಾಯ 9ನೇ ವಚನ ಓದಿಕೊಳ್ಳೋಣ. ಯೌವನಸ್ಥನೇ, ಪ್ರಾಯದಲ್ಲಿ ಆನಂದಿಸು, ಯೌವನದ ದಿನಗಳಲ್ಲಿ ಹೃದಯವು ನಿನ್ನನ್ನು ಹರ್ಷಗೊಳಿಸಲಿ, ಮನಸ್ಸಿಗೆ ತಕ್ಕಂತೆಯೂ ಕಣ್ಣಿಗೆ ಸರಿಬೀಳುವ ಹಾಗೆಯೂ ನಡೆದುಕೋ. ಆದರೆ ಈ ಎಲ್ಲಾ ವಿಷಯಗಳಲ್ಲಿಯೂ ದೇವರು ನಿನ್ನನ್ನು ನ್ಯಾಯವಿಚಾರಣೆಗೆ ಗುರಿಮಾಡುವನೆಂದು ತಿಳಿದಿರು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಲೋಕದಲ್ಲಿ ಜೀವಿಸುವಾಗ ಯೌವನಸ್ಥನೇ, ನಿನ್ನ ಹೃದಯವು ನಿನ್ನನ್ನು ಹರ್ಷಗೊಳಿಸಲಿ, ನಿನ್ನ ಕಣ್ಣು ಮತ್ತು ನಿನ್ನ ಮನಸ್ಸು ಸರಿಬೀಳುವ ಹಾಗೆ ಈ ಲೋಕದಲ್ಲಿ ಜೀವಿಸಲಿ ಎಂಬುದಾಗಿ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಹೃದಯ ಯಾವ ರೀತಿ ಹರ್ಷಗೊಳ್ಳುತ್ತಾ ಇದೆ? ಸಂತೋಷವಾಗಿ, ಸಮಾಧಾನವಾಗಿ, ಪ್ರೀತಿ ಅನ್ಯೋನ್ಯತೆಯಿಂದ ಹರ್ಷಗೊಳ್ಳುತ್ತಾ ಇದೆನಾ? ಈ ಲೋಕದಲ್ಲಿ ಹೊಟ್ಟೆ ಕಿಚ್ಚು, ಕಳವಳ, ಭಯ, ಆತಂಕದಿಂದ ನಮ್ಮ ಹೃದಯ ಈ ಲೋಕದಲ್ಲಿ ಕುಂದು ಹೋಗಿದೆನಾ? ಮತ್ತು ನಮ್ಮ ಕಣ್ಣು ಒಳ್ಳೆಯದನ್ನೇ ದೃಷ್ಟಿಸುತ್ತಾ ಒಳ್ಳೆಯದಕ್ಕಾಗಿ ಆತುರ ಪಡ್ತಾ ಇದೆನಾ? ನಮ್ಮ ಮನಸ್ಸು ಸಂತೋಷಿಸುತ್ತಾ ಇದೆನಾ? ನಮ್ಮ ಮನಸ್ಸು ಯಾವ ವಿಷಯದಲ್ಲಿ ಸಂತೋಷಿಸುತ್ತಾ ಇದೆ? ಈ ಲೋಕದಲ್ಲಿ ಶಾಂತಿ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆಯಲ್ಲಿ ಸಂತೋಷಿಸುತ್ತಾ ಇದೆನಾ? ಈ ಲೋಕದ ಕಲಹಗಳಲ್ಲಿ, ಈ ಲೋಕದ ದುಃಖಗಳಲ್ಲಿ, ಈ ಲೋಕದ ಒಂದು ಸಂಕಷ್ಟಗಳಲ್ಲಿ, ದುಃಖಗಳಲ್ಲಿ ಮತ್ತು ಭಯದ ಜೀವಿತದಲ್ಲಿ ನಮ್ಮ ಮನಸ್ಸು ಜೀವಿಸ್ತಾ ಇದೆನಾ? ಈ ಒಂದು ಸಮಯದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಯಾಕೆ ಎಂಬುದಾಗಿ ನೋಡುವಾಗ, ಯೌವನಸ್ಥನೇ, ನಿನ್ನ ಹೃದಯವು ಹರ್ಷಗೊಳ್ಳಲಿ, ನಿನ್ನ ಮನಸ್ಸು ನಿನ್ನ ಕಣ್ಣು ಸರಿ ಬೀಳುವ ಹಾಗೆ ನಡೆದುಕೊಳ್ಳಲಿ. ಯಾಕೆ ಎಂಬುದಾಗಿ ನೋಡುವಾಗ, ದೇವರು ನಮಗೆ ನ್ಯಾಯ ವಿಚಾರಣೆಯನ್ನು ತೀರಿಸುವಂತವನಾಗಿದ್ದಾನೆ. ಆ ನ್ಯಾಯ ವಿಚಾರಣೆಯಲ್ಲಿ ನಮ್ಮ ಹೃದಯದ ಬಗ್ಗೆ, ನಮ್ಮ ಕಣ್ಣಿನ ಬಗ್ಗೆ, ನಮ್ಮ ಮನಸ್ಸಿನ ಬಗ್ಗೆ ದೇವರು ವಿಚಾರಿಸುವಂತವನಾಗಿದ್ದಾನೆ. ಈ ಲೋಕದಲ್ಲಿ ನಮ್ಮ ಹೃದಯ ಯಾವುದರಲ್ಲಿ ಹರ್ಷಗೊಳ್ಳುತ್ತಾ ಇದೆ? ನಮ್ಮ ಕಣ್ಣು ಏನನ್ನು ನೋಡಿ ಆನಂದ ಪಡ್ತಾ ಇದೆ? ನಮ್ಮ ಮನಸ್ಸು ಯಾವುದರಲ್ಲಿ ಸಂತೋಷ ಪಡ್ತಾ ಇದೆ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ನಮ್ಮ ಮನಸ್ಸು, ನಮ್ಮ ಕಣ್ಣು, ನಮ್ಮ ಹೃದಯ ಕರ್ತನ ಸನ್ನಿಧಾನದಲ್ಲಿ ಕರ್ತನ ವಿಷಯವಾಗಿ ಸಂತೋಷ ಪಡ್ತಾ ಇದೆನಾ? ಈ ಲೋಕದ ವಿಷಯವಾಗಿ ಸಂತೋಷ ಪಡ್ತಾ ಇದೆನಾ? ದೇವರು ಪ್ರತಿಯೊಂದಕ್ಕೂ ಯೌವನಸ್ಥನೇ ನ್ಯಾಯ ವಿಚಾರಣೆಗೆ ಗುರಿ ಮಾಡುವಂತವನಾಗಿದ್ದಾನೆ. ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಎಚ್ಚೆತ್ತುಕೊಳ್ಳೋಣ. ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ನಮ್ಮ ಹೃದಯ, ನಮ್ಮ ಕಣ್ಣು, ನಮ್ಮ ಮನಸ್ಸು ಯಾವುದರಲ್ಲಿ ಸಂತೋಷಗೊಳ್ತಾ ಇದೆ? ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮಲೋಕಕ್ಕೆ ಆಶೀರ್ವದಿಸಲಿ.